ನಮಗ್ ನ್ಯಾಯ ನೀವು ಕೊಡಿಸ್ತೀರಾ?
ನಮಗ್ ಸೀರೆ ನೀವು ಕೊಡಿಸ್ತೀರಾ?
ವಾರಕ್ಕೆ 2 ದಿನ ಬರ್ತೀವಿ.
ಗಂಟೆಗಟ್ಲೆ ನಗಸ್ತೀವಿ.
ನೋಡ್ತಾನೆ ಇಲ್ಲ.
ಕನ್ನಡ ಕಿರುತೆರೆಯ ನಂಬರ್ 1 ಮನರಂಜನಾ ವಾಹಿನಿ Zee Kannada ಹಲವು ಜನಪ್ರಿಯ ಶೋಗಳನ್ನು ವೀಕ್ಷಕರಿಗೆ ನೀಡ್ತಾ ಇದೆ. ಅದರಲ್ಲಿ ಕಾಮಿಡಿ ಕಿಲಾಡಿಗಳು ಹಾಗೂ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಕೂಡ ಸೇರಿಕೊಂಡಿದೆ. ಕಾಮಿಡಿ ಕಿಲಾಡಿಗಳು ಹಾಸ್ಯ ಪ್ರಿಯರನ್ನ ರಂಜಿಸಿದ್ರೆ, ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ನೃತ್ಯ ಪ್ರಿಯರ ಫೇವರೇಟ್ ಶೋ. ಈ ಎರಡೂ ಶೋಗಳಲ್ಲಿ ಮೂವರು ತೀರ್ಪುಗಾರರಲ್ಲಿ Rakshitha Prem ಕೂಡ ಒಬ್ಬರಾಗ್ತಾ ಇದ್ರು. ಅಕ್ಟೋಬರ್ 25 Comedy Kiladigalu Season 5 ಆರಂಭ ಆಗ್ತಾ ಇದೆ. ಆದ್ರೆ ಈ ಬಾರಿ ಕಾಮಿಡಿ ಕಿಲಾಡಿಗಳು ಶೋನಲ್ಲಿ ಸಾಕಷ್ಟು ಬದಲಾವಣೆಗಳು ಆಗಿವೆ. ಅದರಲ್ಲಿ ಜಡ್ಜ್ಗಳು ಕೂಡ ಬದಲಾಗಿದ್ದಾರೆ. ಈ ಶೋನಲ್ಲಿ ಪ್ರತಿ ವರ್ಷ ತೀರ್ಪುಗಾರರಾಗಿ Rakshitha Prem ಕಾಣಿಸಿಕೊಳ್ತಾ ಇದ್ರು. ಈ ಬಾರಿ ಪ್ರೋಮೋದಲ್ಲಿ ಅವರು ಮಿಸ್ಸಿಂಗ್. ಅವರ ಸ್ಥಾನಕ್ಕೆ ಕನ್ನಡದ ಹಿರಿಯ ನಟಿ Tara Anuradha ಎಂಟ್ರಿ ಕೊಟ್ಟಿದ್ದಾರೆ. ಹಲವು ವರ್ಷಗಳಿಂದ Zee ಕನ್ನಡದ ಎರಡೂ ಪ್ರಮುಖ ಶೋಗಳಲ್ಲಿ ತೀರ್ಪುಗಾರರಾಗಿ ಕಾಣಿಸಿಕೊಳ್ತಾ ಇದ್ದ Rakshitha Prem ಅವರನ್ನ ವೀಕ್ಷಕರು ಮಿಸ್ ಮಾಡಿಕೊಳ್ಳೋದು ಗ್ಯಾರಂಟಿ. ಆದರೆ ರಕ್ಷಿತಾ Zee ಕನ್ನಡದ ಶೋಗಳಿಂದ ಹೊರಬಂದಿದ್ದು ಯಾಕೆ? 9 ವರ್ಷಗಳ ಜೀ ಕನ್ನಡದೊಂದು ಬಾಂಧವ್ಯಕ್ಕೆ ಬ್ರೇಕ್ ಹಾಕಿದ್ ಯಾಕೆ ಅನ್ನೋ ಪ್ರಶ್ನೆ ಹುಟ್ಕೊಂಡಿತ್ತು. ಇತ್ತ Rakshitha Prem ಕೂಡ ಇನ್ಸ್ಟಾಗ್ರಾಮ್ ಸ್ಟೋರಿಯಲ್ಲಿ ಈ ವಿಷಯವನ್ನ ಕನ್ಫರ್ಮ್ ಮಾಡಿದ್ದಾರೆ. ಅಷ್ಟಕ್ಕೂ ರಕ್ಷಿತಾ ಏನ್ ಹೇಳಿದ್ದಾರೆ ಬನ್ನಿ ಹೇಳ್ತೀವಿ. Comedy Kiladigalu Season 5ರ ಪ್ರೋಮೋಗಳು ಹೊರಬಿದ್ದಿವೆ. ಈ ಶೋನ ಜಡ್ಜ್ಗಳನ್ನ ಪ್ರೋಮೋ ಮೂಲಕ ರಿವೀಲ್ ಮಾಡಲಾಗಿದೆ. ಈ ಪ್ರೋಮೋದಲ್ಲಿ ಎಂದಿನಂತೆ ನವರಸ ನಾಯಕ Jaggesh ತೀರ್ಪುಗಾರರಾಗಿ ಮುಂದುವರೆದ್ರೆ, ನಿರ್ದೇಶಕ Yogaraj Bhat ಈ ಶೋಗೆ ಕಮ್ ಬ್ಯಾಕ್ ಮಾಡಿದ್ದಾರೆ. Rakshitha Prem ಮಿಸ್ ಆಗಿದ್ರು. ಅವರ ಸ್ಥಾನಕ್ಕೆ Tara Anuradha ಹೊಸದಾಗಿ ಸೇರ್ಪಡೆಯಾಗಿದ್ದಾರೆ. ಹಾಗೆ ನಿರೂಪಕರಾಗಿದ್ದ Master Anand ಕೂಡ ಬದಲಾಗಿದ್ದು, ಅವರ ಸ್ಥಾನಕ್ಕೆ Niranjan Deshpande ಬಂದಿದ್ದಾರೆ. ತೀರ್ಪುಗಾರರ ಪ್ರೋಮೋ ರಿಲೀಸ್ ಆಗ್ತಾ ಇದ್ದಂತೆ Rakshitha Prem ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯ ಸ್ಟೋರಿಯಲ್ಲಿ Zee Kannada ಹಾಗೂ ಕಾಮಿಡಿ ಕಿಲಾಡಿಗಳು ಹೆಸರನ್ನ ಹೇಳದೆ ಇನ್ಮುಂದೆ Zee ಕನ್ನಡದ ಭಾಗವಾಗಿರುವುದಿಲ್ಲ ಅಂತ ಹೇಳಿದ್ದಾರೆ. 9 ವರ್ಷದ ಜರ್ನಿಯನ್ನ ಅಂತ್ಯಗೊಳಿಸ್ತಾ ಇರುವುದಾಗಿ ಹೇಳಿಕೊಂಡಿದ್ದಾರೆ. ನಾನು ಕಳೆದ 9 ವರ್ಷಗಳಿಂದ ಕೆಲಸ ಮಾಡ್ತಿದ್ದ ಒಂದು ಪರ್ಟಿಕ್ಯುಲರ್ ಚಾನೆಲ್ನ ಒಂದು ಪರ್ಟಿಕ್ಯುಲರ್ ಶೋಗೆ ಟ್ಯಾಗ್ ಮಾಡ್ತಾ ಇರೋ ಎಲ್ಲರಿಗೂ ನಾನು ಒಂದು ಸ್ಪಷ್ಟನೆ ಕೊಡುವುದಕ್ಕೆ ಇಷ್ಟಪಡ್ತೇನೆ. ನನ್ನ ಜೀವನದಲ್ಲಿ ಬದಲಾವಣೆಯನ್ನ ಬಯಸಿದ್ದು ಹಾಗೂ ಹೊಸದನ್ನೇನಾದರೂ ಪ್ರಯತ್ನಿಸಲು ನಾನು ಇನ್ನು ಮುಂದೆ ಆ ಚಾನೆಲ್ನ ಭಾಗ ಆಗಿರುವುದಿಲ್ಲ. ಇಷ್ಟು ವರ್ಷ ಆ ಶೋಗಳಲ್ಲಿ ಸಂತೋಷದಿಂದ ನನ್ನನ್ನ ನೋಡಿ ಬೆಂಬಲಿಸಿದ್ದೀರಿ. ಈ 9 ವರ್ಷದ ಜರ್ನಿಯಲ್ಲಿ ಅನೇಕ ಸುಂದರ ದಿನಗಳನ್ನು ನೀಡಿದ ನಿಮಗೂ ಮತ್ತು ಆ ದೇವರಿಗೂ ಹೃದಯಪೂರ್ವಕ ಧನ್ಯವಾದಗಳು. ನಾನು ಯಾವುದೇ ಕೆಲಸ ಅಥವಾ ಸಿನಿಮಾನಲ್ಲಿ ಮತ್ತೆ ನಿಮ್ಮ ಮುಂದೆ ಬಂದರೂ ಇದೇ ರೀತಿಯ ಪ್ರೀತಿ ಮತ್ತು ಪ್ರೋತ್ಸಾಹ ನನ್ನ ಮೇಲೆ ಇರುತ್ತೆ ಅಂತ ಭಾವಿಸ್ತೇನೆ ಎಂದು ರಕ್ಷಿತಾ ತಮ್ಮ ಇನ್ಸ್ಟಾಗ್ರಾಮ್ ಸ್ಟೋರಿಯಲ್ಲಿ ಬರ್ಕೊಂಡಿದ್ದಾರೆ. ಅಷ್ಟಕ್ಕೂ Zee Kannada ಹಾಗೂ Rakshitha Prem ಮಧ್ಯೆ ಏನಾದರೂ ಭಿನ್ನಾಭಿಪ್ರಾಯಗಳು ಮೂಡಿದ್ಯಾ ಅನ್ನೋ ಪ್ರಶ್ನೆ ಕೂಡ ಕಾಡ್ತಾ ಇದೆ. ಈ ಕಾರಣಕ್ಕೆ ಶೋನಿಂದ ಹೊರ ನಡೆದಿದ್ರಾ ಎಂಬ ಚರ್ಚೆ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಈಗಾಗಲೇ ಶುರುವಾಗ್ಬಿಟ್ಟಿದೆ.